Hi friends, welcome back to my another video. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು ಗುರುವಾರ, ರಾಯರ ದಿನ. ಸೊ ನಾನು ಐದುವರೆಗೆ ಎದ್ದು ಕೆಲಸ ಎಲ್ಲ ಮುಗಿಸ್ದೆ ಆ್ಯಂಡ್ ಪೂಜೆ ಕೂಡ ಆಯಿತು. ನಾವು ಈ ದಸರಾಗೆ ಆಚೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಎಲ್ಲಿ ಏನು ನಿಮಗೂ ಹೇಳ್ತೀನಿ, ಬಟ್ ಸ್ವಲ್ಪ ನಿಧಾನಕ್ಕೆ ಹೇಳ್ತೀನಿ. ಆಮೇಲೆ ನನ್ನ ನಾನು, ನನ್ನ ಗಂಡ, ನನ್ನ ಮಕ್ಕಳು ಆ್ಯಂಡ್ ಇನ್ನೊಂದು ಫ್ಯಾಮಿಲಿ ಬರ್ತಾಯಿದೆ. ಅವ್ರು ಯಾರು ಅಂತ ಗೆಸ್ ಮಾಡಿ. ಯಾಕಂತಂದರೆ ನಾನು ಈ ಮನೆಗೆ ಬಂದು ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಅವರು ಯಾವುದೇ ಒಂದು ಇಲ್ಲಿಗೆ ಬಂದೇ ಇರಲಿಲ್ಲ. ನಮ್ಮೂರಿಗೆ ಬರ್ತಾಯಿದ್ರು, ಅಂದರೆ ಚಾಕ್ಟಳ್ಳಿಗೆ ಬರ್ತಾಯಿದ್ರು. ಸೊ ಬೆಂಗಳೂರು ಈ ಮನೆಗೆ ಯಾವತ್ತೂ ಬಂದಿಲ್ಲ. ಹಾಗಾಗಿ ನಾನು ತುಂಬ ಖುಷಿಯಾಗಿದ್ದೀನಿ. ನನ್ನ ಎಕ್ಸೈಟ್ಮೆಂಟ್ ತುಂಬ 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 ಖುಷಿ. ಆ್ಯಂಡ್ ನನ್ನ ಮಕ್ಕಳು ಕೇಳೋಂಗಿಲ್ಲ, ಅವ್ರಿಗೂ ಹೆವಿ ಖುಷಿ ಇದೆ. ಸೊ ಯಾರು ಬರ್ತಾಯಿದ್ದಾರೆ, ಎಲ್ಲಿಗೆ ಹೋಗ್ತಾಯಿದ್ದೀವಿ ನೀವು ತಿಳ್ಕೊಬೇಕಾ? ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಆ್ಯಂಡ್ ಇವತ್ತು ತುಂಬ ಕೆಲಸಗಳಿದೆ. ಸೊ ಹಾಗಾಗಿ ಇವತ್ತು ನಾನು ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದು. ಯಾಕಂತಂದರೆ ಮಕ್ಕಳು ಸ್ಕೂಲಿ ಸ್ಕೂಲು ಲೀವ್ ಇದೆ, ಸೊ ಮನೇಲಿರ್ತಾರೆ. ಅವ್ರನ್ನೂ ನಿಭಾಯಿಸ್ಕೊಂಡು ನನಗೆ ಮನೆ ಕೆಲಸ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನನ್ನ ಮಗ ಹೆವಿ ಹೈಪರ್ ಆ್ಯಕ್ಟಿವು. ಸೊ ಇವಾಗ ಆಲ್ಮೋಸ್ಟ್ ನಂದು ಮನೆ ಕೆಲಸ ಏನಿದೆ ಅದೆಲ್ಲ ಆಗಿದೆ. ಇವಾಗ ಪ್ಯಾಕಿಂಗ್ ಮಾಡ್ಕೋಬೇಕು. ಐರನಿಂಗ್ ಇದೆ, ಪ್ಯಾಕಿಂಗ್ ಇದೆ, ಯಾವುದು ಬೇಕು ಯಾವುದು ಬೇಡ, ಒಂದು ಸೀರೆದು ನೆರಿಗೆ ಮಾಡಿ ಬಾಕ್ಸ್ ಫೋಲ್ಡ್ ಮಾಡಿಡಬೇಕು. ಸೊ ಇವತ್ತು ನನಗೆ ತುಂಬ ಕೆಲಸ ಇದೆ. ಅದಲ್ಲದೆ ಇವತ್ತು ಬೇಗ ಎದ್ದಿದ್ದರಿಂದ ನಂಗೆ ಸ್ವಲ್ಪ ನಿದ್ರೆ ಬೇಕು. ನಿದ್ರೆ ಇಲ್ದಲೇ ನನಗೆ ಆಗೋದಿಲ್ಲ. ನಾನು ಡೈಲಿ ಮಧ್ಯಾಹ್ನದ ಹೊತ್ತು ಮಲ್ಕೊಳ್ಳೇಬೇಕು. ಮಲಗ್ದಲೇ ಇರೋಕ್ಕೆ ಚಾನ್ಸೇ ಇಲ್ಲ. ನಂಗೆ ಸಂಜೆ ಅಷ್ಟಿಗೆ ನಂದು ಬ್ರೈನ್ ಫುಲ್ ಹದಗೆಟ್ಟೋಗಿರುತ್ತೆ ನಾನು ಮಲ್ಕೊಳ್ದೆ ಹೋದರೆ. ಸೊ ಹಾಗಾಗಿ ಇವಾಗ ನಮ್ಮ ಮನೆಯವ್ರದ್ದು, ನನ್ನ ಮಕ್ಕಳದು ಆ್ಯಂಡ್ ನಂದು ಎಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕು. ನಾನು ಹಾಗೆ ಭದ್ರಾವತಿಗೆ ಹೋಗ್ತಾಯಿದ್ದೀನಿ. ನಾನು ಇಲ್ಲಿಗೆ ಮತ್ತೆ ಇನ್ನೂ ಒಂದು ವೀಕ್ ಬರೋದಿಲ್ಲ ಬೆಂಗಳೂರಿಗೆ. ಸೊ ನಾನು ಎಷ್ಟು ಎಕ್ಸೈಟ್ಮೆಂಟಿಂದ ಇದ್ದೀನೋ ನೀವು ಹಾಗೆ ಇರಿ. ಯಾಕಂತಂದರೆ ಯಾರು ಬರ್ತಾಯಿದ್ದಾರೆ ನೋಡಿದ್ದೀರ ವೀಡಿಯೋದಲ್ಲಿ ಎಲ್ಲರೂ ಕೂಡ, ಆದರೂ ಕೂಡ ಗೆಸ್ ತಮ್ಲೈನಲ್ಲೂ ನಾನು ಎಲ್ಲೂ ಹಾಕಿರೋದಿಲ್ಲ. ಸೊ ನೀವು ನೋಡಿ, ನನ್ನ ಜೊತೆ ನೀವು ಎಕ್ಸೈಟ್ಮೆಂಟ್ ಆಗಿರಿ.
ಯಾವಾಗ? ಬರುತ್ತೆ ಇವತ್ತು ಇವಾಗ. ಮತ್ತೆ ಇವನಂತ ತಾನೇ ಬಂದೆ.
ಅವನು ತಿಕ್ಲು ಅವನು, ಅದಕ್ಕೆ ಹೇಳ್ತಾ ಇದ್ದಾನೆ. ನೈಟ್ ಬರೋದು,
ಇಚ್ಛೆ ಮಾಡ್ತಿದ್ದೆ.
ನಿಜ ನೈಟ್ ಬರೋದು.
ಅಮ್ಮ ಬೇಕು.
ಏನೋ.
ನಾವು ಎಲ್ಲೋ ಆಚೆ ಹೋಗೋಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಎಲ್ಲಿಗೆ ಅಂತ ಹೇಳ್ತಾ ಇದ್ದೀನಿ, ಮಂತ್ರಾಲಯಕ್ಕೆ ಹೋಗೋಣ. ಸೊ ಅಲ್ಲಿಂದ ಬರ್ತಾ ಹಂಪಿ ಹೋಗಿ ಮನೆಗೆ ಬರೋಣ ಅಂತ ಅಂದ್ಕೊಂಡು ನಾನು, ನನ್ನ ತಮ್ಮ, ತಮ್ಮನ ವೈಫು ಆ್ಯಂಡ್ ನಮ್ಮ ಮನೆಯವರು, ನನ್ನ ಮಕ್ಕಳು ಇಷ್ಟು ಜನ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ವಿ. ಅಂದರೆ ದಿಢೀರ್ ದಿಢೀರ್ ಅಂತ ಪ್ಲ್ಯಾನ್ ಆಯಿತು, ಹೊರಟ್ವಿ. ಸೊ ನನ್ನ ತಮ್ಮ ಕೂಡ ಏನೂ ಹೇಳಿರಲಿಲ್ಲ, ಅವ್ನು ನೈಟ್ ಬರ್ತಾನೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವನು ಹನ್ನೆರಡುವರೆಗೆ ಆಲ್ರೆಡಿ ಊರು ಬಿಟ್ಟಿದ್ದ. ಅದಾದಮೇಲೆ ಅವ್ನು ನನಗೆ ಕಾಲ್ ಮಾಡ್ದ, ಹೊರಟಿದ್ದೀವಿ ಅಂತ. ಸೊ ಆವಾಗ ನಾನು ಪ್ಯಾಕಿಂಗ್ ಶುರು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಅದು ಮುಂಚೆ ನಾನು ಎಲ್ಲರೂ ಹೋಗಬೇಕು ಅಂದರೆ ಟೂ ಡೇಸ್ ಮುಂಚೆಯೇ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬಟ್ ಇವನು ಅವತ್ತು ಬರ್ತಾ ಇದ್ದಾನೆ ಅಂತಂದರೂ ಕೂಡ ನನಗೆ ಏನು ಪ್ಲ್ಯಾನ್, ನನಗೆ ಪ್ಯಾಕಿಂಗ್ ಮಾಡೋ ಇಂಟ್ರೆಸ್ಟೇ ಇರಲಿಲ್ಲ. ಏನಕ್ಕೆ ಅಂತ ಮಾತ್ರ ನಿಜ ಗೊತ್ತಿರಲಿಲ್ಲ. ಸೊ ಎಲ್ಲ ಇಳಿಸ್ದೆ, ಬಟ್ಟೆ ಕೂಡ ಗುಡ್ಡೆ ಹಾಕ್ಕೊಂಡೆ. ಆದರೆ ಏನು ಕೂಡ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ. ಮಲ್ಕೊಂಡೆ. ಮಲ್ಕೊಂಡ ಎದ್ದು ಸಂಜೆ ಆದಮೇಲೆ ಇನ್ನೇನು ಆಲ್ರೆ ಅವರಿಗೆ ಶೇರ್ ಲೈವ್ ಲೊಕೇಶನ್ ಶೇರ್ ಮಾಡಿ ಅಂತ ಹೇಳಿದ್ದೆ. ಸೊ ನಮ್ಮ ಕಾವ್ಯ ಕೂಡ ಲೈವ್ ಲೊಕೇಶನ್ ಶೇರ್ ಮಾಡಿದ್ಲು. ಈ ಬಟ್ಟೆ ಹಾಗೆ ಸೈಡಲ್ಲೇ ಇಕ್ಕಿದ್ದೆ ಹೊರತು ಫೋಲ್ಡ್ ಮಾಡಿ ಇಕ್ಕಿರಲಿಲ್ಲ. ಆಮೇಲೆ ಅವ್ರು ಹೇಳಿದ್ರು ಹಿಂಗೆ ಅಜ್ಜಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ನಾವು ವಾಪಸ್ ಹೋಗ್ತಾಯಿದ್ದೀವಿ ಅಂತ. ಸೊ ಅಲ್ಲಿಗೆ ನಮ್ಮ ಪ್ಲ್ಯಾನಿಂಗ್ ಆಗಲಿ, ಅವತ್ತಿನ ಮೂಡ್ ಆಗಲಿ, ಸೊ ಎಲ್ಲ ಹೋಯಿತು. ಏನಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಫೈನಲಿ ನಾವು ರೆಡಿ ಆಗಿ ಹೊರಡಬೇಕಾಗಿತ್ತು.
ಹಾಯ್ ಫ್ರೆಂಡ್ಸ್, welcome back. ನಾನು ಆಗಲೇ ಹೇಳಿದ್ದೆ ನಾವೆಲ್ಲ ಆಚೆ ಹೋಗ್ತಾಯಿದ್ದೀವಿ. ನಾನು ಆ್ಯಂಡ್ ರಿವೀಲ್ ಮಾಡಿರಲಿಲ್ಲ ಯಾರು ಅಂತ. ಸೊ ಅವ್ರು ಅರ್ಧ ದಾರಿಗೆ ಬಂದು ಮತ್ತೆ ವಾಪಸ್ ಹೋಗಿದ್ದಾರೆ. ರೀಸನ್ ಇಷ್ಟೇ, ನಮ್ಮ ಅಜ್ಜಿಗೆ ಒಂದು ಸ್ವಲ್ಪ ಹುಷಾರು ತಪ್ಪಿದ್ದಾರೆ, ಹಾಗಾಗಿ ವಾಪಸ್ ಮನೆಗೆ ಹೋದರು. ನಾನು ಕೂಡ ಅದಕ್ಕೋಸ್ಕರ ಇವಾಗ ಮತ್ತೆ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಭದ್ರಾವತಿಗೆ. Already night nine o'clock eight eight forty five ಆಗಿದೆ. ಸೊ ಈಗ ಹೊರಡಬೇಕು ನೈಟ್ ಬಸ್ಸಿಗೆ. ಪ್ಯಾಕಿಂಗ್ ಮಾಡೋಕ್ಕಂತೆಲ್ಲ ಎತ್ತಿಟ್ಕೊಂಡಿದ್ದೆ. ಸೊ ಮಧ್ಯಾಹ್ನ ತುಂಬ ಹಳ್ ಹಂಡ್ಕೊಂಡು ಹೆವಿ ನಿದ್ರೆ ಬರ್ತಾಯಿತ್ತು ಅಂತ ಮಲ್ಕೊಂಡೆ. ಮಲಗೆದ್ದಾದಮೇಲೆ ಪ್ಯಾಕಿಂಗ್ ಮಾಡ್ಕೋಬೇಕಿತ್ತು. ಸೊ ಅಪ್ಪೋ ಅಷ್ಟರಲ್ಲಿ ಈ ನ್ಯೂಸ್ ಬಂತು. ಸಂಜೆಯಿಂದ ನನಗೂ ಏನು ಕೆಲಸ ಮಾಡೋಕ್ಕೆಲ್ಲ ಇಂಟ್ರೆಸ್ಟ್ ಇಲ್ಲ. ಅಷ್ಟು ಬಟ್ಟೆಗಳನ್ನೆಲ್ಲ ವಾಪಸ್ ಮತ್ತೆ ಅದೇ ಕಬೋರ್ಡಲ್ಲಿ ಇಕ್ಕಿ ಅದೇ ಕಬೋರ್ಡಲ್ಲಿ ಇಕ್ಕಿ ಇವಾಗ ಬರೀ ನಮಗೊಂದು ಟೂ ಡೇಸ್ಗೆ ಹೆಂಗಿದ್ರು ಲೀವ್ ಬೇರೆ ಇತ್ತಲ್ಲ, ಸೊ ಹಂಗಾಗಿ ಊರಿಗೂ ಹೊರಟಿದ್ದೀವಿ ನಾವು. ಬೆಳಗ್ಗೆ ಆಗ್ಬೋದು. ಅವರು ಕೂಡ ನಮ್ಮ ಅಜ್ಜಿಗೆ ಅಲ್ಲಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ ನಾರಾಯಣ ಹೃದಯಾಲಯಕ್ಕೆ.
ಪರವಾಗಿಲ್ಲ ಅಂತ ಈಗ. ಸೊ ಹಾಗಾಗಿ ನಮ್ಮದು ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಎಲ್ಲರೂ ಹೇಳ್ತಾರೆ ಸುಲಭವಾಗಿ ಆ ಪ್ಲೇಸಿಗೆ ಹೋಗೋಕ್ಕಾಗಲ್ಲ, ಆ ದೇವರೇ ಕರ್ಸ್ಕೋಬೇಕು, ಅವಾಗ ಹೋಗಬೇಕು ಅಂತ. ನಾನು ಅದನ್ನು ತುಂಬ ನಂಬ್ತಾಯಿದ್ದೀನಿ. ಯಾಕಂತಂದರೆ ನಾನು ಆವಾಗಲೇ ಹೇಳಿದ್ದೆ, ತುಂಬ ದಿನದಿಂದ ಹೋಗೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಬಟ್ ಅದು ಕಾಲ ಕೂಡಿ ಬರ್ತಾಯಿಲ್ಲ. ಇದು ಫೈನಲಿ ಹೋಗೇ ಬಿಡ್ತೀವಿ ಅಂತ ಅಂದ್ಕೊಂಡೆ. ಮಾರ್ನಿಂಗು ಕೂಡ ಅಷ್ಟೇ, ನಾನು ಪೂಜೆ ಮಾಡಬೇಕಾದ್ರೆ ದೇವ್ರ ಹತ್ರ ಹೇಳ್ಕೊಂಡೆ, ಫೈನಲಿ ಕರ್ಕೊ ನಿನ್ನ ಸನ್ನಿಧಾನಕ್ಕೆ ಬರೋ ಥರ ಮಾಡ್ಕೊಂಡೆಲ್ಲ, ಹುಷಾರಾಗಿ ಬರೋ ಥರ ಮಾಡ್ಕೊ ಅಂತೆಲ್ಲ ಕೇಳಿಕೊಂಡೆ. ನೋಡಿದ್ರೆ ಈವ್ನಿಂಗ್ ಈ ಥರ ಆಗಿದೆ. ಏನು ಹೇಳೋದು ಬಿಡೋದು ಒಂದು ಗೊತ್ತಿಲ್ಲ. ಸೊ ನೋಡೋಣ, ಅಜ್ಜಿ ಫಸ್ಟ್ ಹುಷಾರಾಗಲಿ, ಆಮೇಲೆ ಬೇಕಾದ್ರೆ ನಾವು ಹೋಗೋದಿದ್ದಿದ್ದೆ, ಇವತ್ತೆಲ್ಲ ನಾಳೆ ಹೋಗ್ಬೋದು. ಫಸ್ಟ್ ಅಜ್ಜಿ ಹುಷಾರಾಗಲಿ ಅಲ್ಲ, ಹಾಗಾಗಿ ಊರಿಗೆ ಹೋಗ್ತಾಯಿದ್ದೀವಿ.
ಹಾಸ್ಪಿಟಲ್ಗೆ ಹೋಗಿ ಎರಡು ದಿನ ಆದಮೇಲೆ ಈ ವಿಡಿಯೋ ಮಾಡ್ತಾ ಇರೋದು. ಅಜ್ಜಿಗೆ ಮೇಜರಾಗಿ ಹಾರ್ಟ್ ಅಟ್ಯಾಕ್ ಆಗಿತ್ತು. ಸೊ ಸ್ಟೆಂಟ್ ಹಾಕಿದ್ದಾರೆ, ಡಿಸ್ಚಾರ್ಜ್ಗೋಸ್ಕರ ವೆಯ್ಟಿಂಗ್, ಬಟ್ ಡಿಸ್ಚಾರ್ಜ್ ಮಾಡಲಿಲ್ಲ ಅವತ್ತು ಕೂಡ, ಮಂಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ನನ್ನ ತಮ್ಮ ಕಾವ್ಯ ಎಲ್ಲ ಹೋಗಿ ಅವರಿಗೆ ಊಟ ಕೊಟ್ಟು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಬಂದ್ವಿ. Because ಒಂದು ಮಂತ್ ಆದಮೇಲೆ ನಮ್ಮೂರಲ್ಲಿ ಇನ್ನೊಂದು ಗಣಪತಿ ಬಿಡ್ತಾಯಿದ್ರು. ನನ್ನ ಮಗನಿಗೆ ಗಣಪತಿ ಅಂದರೆ ಮುಂಚಿತವಾಗಿ ಇಷ್ಟ ಅಲ್ಲ, ಸೊ ಹಾಗಾಗಿ ನಾವು ಬೇಗನೆ ಹೊರಟು ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ.